Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೊದಲ ಬಾರಿಗೆ ಸಿಕ್ಕಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ತುಂಬ ಚೆನ್ನಾಗಿದ್ದೀನಿ, ಸುಧಾರಿಸ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಯುದ್ಧ ಮುಗಿಸಿ ಬಂದಿದ್ದೀನಿ. ಒಂದು ದೊಡ್ಡ ಅನುಭವ ಮತ್ತು ಭಾರಿ ದೊಡ್ಡ ವೇದಿಕೆ. ಅದರಲ್ಲೂ ಈ ಬಾರಿ ಅದಕ್ಕೆ ಸಿಕ್ಕಿದಂಥ ಪ್ರಸಿದ್ಧಿ ಕೂಡ ಎಕ್ಸ್ಪೆಕ್ಟೇ ಮಾಡೋಕ್ಕಾಗದಿರೋಂಥದ್ದು. ಸೊ ದೊಡ್ಡ ಕಥೆ ಇದೆ ಅದರದ್ದು. ಸೊ ಅದನ್ನು ಹೇಳ್ಕೊಳ್ಳೋದಕ್ಕೇ ಪದಗಳು ಸಿಗಲ್ಲ ಆ ಅನುಭವನ.
ಓಕೆ, ಅಂದರೆ ಕೆಲವರು ಬಾಂಡಿಂಗ್ ಆಗೋದನ್ನು ನೋಡಿದ್ದೀವಿ ನಾವು ಇಷ್ಟು ಸೀಸನಲ್ಲಿ. ಎಲ್ಲ ಬಾಂಡಿಂಗ್ ಆಗ್ತಾರೆ, ಒಂದು ಕಂಫರ್ಟ್ ಝೋನಲ್ಲಿ ಇರ್ತಾರೆ. ಬಟ್ ನೀವು ಹಂಗಿರಲಿಲ್ಲ, ತಾನಾಯ್ತು ನಾನು ಇರೋದೇ ಹಿಂಗೆ. ಆ್ಯಂಡ್ ಗಿಲ್ಲಿ ಒಂದು ಮಾತು ಹೇಳ್ತಾ ಇದ್ರು ನಮಗೆ, ನಾಟಕಕ್ಕೋಸ್ಕರ ಅಥವಾ ಕ್ಯಾಮ್ರಾಗೋಸ್ಕರ ಆಗಿದ್ದಿದ್ರೆ ಅವರು ಕ್ಲೀನ್ ಮಾಡೋದಾಗಿಲ್ಲ ಅಥವಾ ಇನ್ನೊಂದು ಅದು, ಬಟ್ ಆ ಶಿಸ್ತನ್ನು ಕೊನೆವರೆಗೂ ಉಳಿಸ್ಕೊಂಡ್ರಿ ಅಂತ ಒಂದು ಮಾತು ಹೇಳ್ತಾರೆ. ಸೊ ಅಲ್ಲಿ ಇನ್ನಷ್ಟು ಜನರ ಮನಸ್ಸನ್ನು ಗೆದ್ರಿ ನೀವು. ಇದ್ರ ಬಗ್ಗೆ ಹೇಳೋದಾದರೆ?
ಆ್ಯಕ್ಚುಲಿ ಬಿಗ್ ಬಾಸ್ ಅನ್ನೋದು ಇದೆಯಲ್ಲ ಮ್ಯಾಮ್, ಅದು ಬೇರೆ ಬೇರೆ ಆ್ಯಂಗಲಲ್ಲಿ ತಗೋತಾರೆ. ಈಗ ಕೆಲವರಿಗೆ ಒಂದು ಕಾಮಿಡಿ ಎಂಟರ್ಟೈನ್ಮೆಂಟ್ ಆಗಿ ಹೋಗುತ್ತೆ ಬಿಗ್ ಬಾಸ್, ಇನ್ನು ಕೆಲವರಿಗೆ ಅದು ಆ ಹೀರೋ ಶೋ. ಸೊ ನಮಗೆ ಚಿಕ್ಕದ್ರಲ್ಲಿ ಒಂದು ಪ್ಯಾಷನ್ ಇರುತ್ತೆ ನಮಗೆ, ನಾನು ದೊಡ್ಡವನಾದ್ಮೇಲೆ ಹೀಗೆ ಮಾಡಬೇಕು, ಹೀಗೆ ಹೀಗಿರಬೇಕು, ನನ್ನ ವ್ಯಕ್ತಿತ್ವ ಹೀಗಿರಬೇಕು, ನಾನು ಹೀಗೆ, ನಮ್ಮ ಜಡ್ಜ್ಮೆಂಟ್ಗಳು ಹೀಗಿರಬೇಕು ಅಂತ. ಸೊ ಇದನ್ನೆಲ್ಲ ನಾವು ಹಳ್ಳಿಯಿಂದ ಬಂದಿರೋರು. ಸೊ ಇದನ್ನೆಲ್ಲ ಮೈಗೂಡಿಸ್ಕೊಂಡು ಬಂದಿದ್ವಿ. ಮತ್ತು ನಾವು ಕೇಳ್ಕೊಂಡು ಬಂದಂಥ ಮೋರಲ್ ಸೈನ್ಸ್ ಕತೆಗಳು ಅಥವಾ ದೊಡ್ಡ ದೊಡ್ಡ ಹೀರೋಗಳ ಕತೆಗಳೆಲ್ಲ ಆ ಪರ್ಸ್ನಾಲಿಟಿನ ಎಲ್ಲೋ ಒಳಗಡೆ ಇತ್ತು, ಅದನ್ನು ಹೊರಗಡೆ ಹಾಕೋದಕ್ಕಂತ ಸಿಕ್ಕಿದಂಥ ವೇದಿಕೆ. ಸೊ ನಾನು ನೋಡ್ಕೊಂಡು ಬಂದಿರೋನಲ್ಲ ಬಿಗ್ ಬಾಸ್. ಸೊ ನನಗೆ it was a hero show, ಅಂದರೆ ನನ್ನ ವ್ಯಕ್ತಿತ್ವನ ತೋರಿಸೋವಂಥ ಒಂದು ಹೀರೋ ಶೋ ಆಗಿತ್ತು. ಸೊ ನನ್ನ ನಿರ್ಧಾರಗಳಾಗಲಿ ಅಥವಾ ನನ್ನ ವಿಚಾರಗಳಾಗಲಿ ಅದನ್ನು ತೋರಿಸೋವಂಥ ವೇದಿಕೆ ಆಗಿತ್ತು. ಸೊ ನಾನು ಅದಕ್ಕೆ ಭಾಳ ಬದ್ಧವಾಗಿದ್ದೆ. ಮತ್ತು ಬಿಗ್ ಬಾಸಲ್ಲಿ ಹಲವಾರು ವಿಭಾಗಗಳು ಬರುತ್ತೆ. ಅಂದರೆ ನಿಮ್ಮ ಅಲ್ಲಿ ಓದೋದಾಗಲಿ, ಇವನ್ ಬಿಗ್ ಬಾಸ್ ಟಾಸ್ಕ್ನ ಏನು ಕಳಿಸ್ತಾರೆ ಅಲ್ಲಿ ಓದೋದ್ರಿಂದ ಶುರುವಾಗಿ ನಿಮ್ಮ ಉಸ್ತುವಾರಿ, ಗೇಮ್ಸ್, ಕಲ್ಚರಲ್ ಆ್ಯಕ್ಟಿಂಗ್, ಪ್ರೆಸೆಂಟೇಷನ್ಸು, ನಿಮ್ಮ ಬ್ರ್ಯಾಂಡಿಂಗ್ ಪಾರ್ಟ್ನರ್ಸ್ ಇರ್ತಾರೆ, ಅವರು ಒಂದು ಟಾಸ್ಕ್ಗಳನ್ನು ಕೊಡ್ತಾರೆ. ಮತ್ತು ಎಲ್ಲವೂ ನಿಮ್ಮ ಮತ್ತು ನೀವು ಕೊಡುವಂಥ ಡಿಸಿಷನ್ಗಳು, ಮಾತಾಡುವಂಥ ರೀತಿ, ಸುಮಾರು ಆ್ಯಂಗಲ್ ಇದೆ ಮ್ಯಾಮ್, ಹತ್ತಾರು ಆ್ಯಂಗಲ್. ನಾನು ಯಾವ ಏರಿಯಾದಲ್ಲೂ ನನ್ನನ್ನು ವೀಕ್ ಅಂತ ಆಗ್ಲಿಕ್ಕೆ ಬಿಡಲಿಲ್ಲ ಅಲ್ಲಿ. ನಾವು ಆ ಟಾಸ್ಕ್ ಓದೋದ್ರಿಂದ ಹಿಡಿದು ಆ ಮನೆನ ಇಡೋ ರೀತಿ, ನಮ್ಮ ನಾವೇನು ಕಲ್ತ್ಕೊಂಡು ಬಂದಿದ್ದೀವಿ ಸಂಪೂರ್ಣವಾಗಿ ದಾರಿ ಎಳೆದ್ವಿ. ಸೊ ಹೌದು, ಗೊತ್ತು ನಿಮಗೆಲ್ಲ, ಬಾದ್ಶಾ ಕರ್ನಾಟಕದ ಕಿಚ್ಚ ಸುದೀಪ್ ಅವರು, ಅವರು ಒನ್ ಮ್ಯಾನ್ ಆರ್ಮಿನೇ. ಆ ಒನ್ ಮ್ಯಾನ್ ಆರ್ಮಿ ಈ ಒನ್ ಒನ್ ಮ್ಯಾನ್ ಆರ್ಮಿಗೆ ಇಡೀ ಸೀಸನ್ನಿನ ಚಪ್ಪಾಳೆ ಕೊಡ್ತಾರೆ.
ಶೋನ ನಾವು ಅವತ್ತೇ ಗೆದ್ದಾಗಿತ್ತು ಮ್ಯಾಮ್, ನಾವು ಅವತ್ತೇ ಗೆದ್ಬಿಟ್ವಿ. ಸೊ ಮತ್ತು ನಮ್ಮ ಕಮರ್ಷಿಯಲ್ ಪರ್ಪಸ್ಗೆ ಟಿ ಆರ್ ಪಿಗೆಲ್ಲ ಗೊತ್ತು ನಿಮಗೆ ಹೇಗೆ ಹೇಗೆ ವರ್ಕ್ ಆಗುತ್ತೆ ಜನಗಳ ವೋಟಿಂಗ್ ಮುಖಾಂತರ ಎಲ್ಲ. ಸೊ ಆ ಮುಖಾಂತರ ಗಿಲ್ಲಿಗೆ ಸಿಕ್ಕಿದ್ದಾರೆ. ಮತ್ತು ಭಾಳ ಖುಷಿ ಆಯಿತು. ಗಿಲ್ಲಿ ಅವರು ಅಪಾರವಾದಂಥ ಒಂದು ಅಭಿಮಾನಿಗಳನ್ನು ಪಡ್ಕೊಂಡಿದ್ದಾರೆ. ನಾನು ಅವರಿಗೆ ಈ ಮುಖಾಂತರ ಏನು ಹೇಳ್ತೀನಿ ಅಂತಂದರೆ, ತುಂಬ ಪುಣ್ಯವಂತರು ಇಷ್ಟು ಪ್ರೀತಿ ಸಿಗೋದು. ಅವ್ರನ್ನ ತುಂಬ ಪ್ರೀತಿಯಿಂದ ಕಾಪಾಡ್ಕೊಳ್ಳಿ. ನಿಮ್ಮ ಫ್ಯೂಚರ್ ವೆಂಚರ್ಸ್ಗೆ ತುಂಬ ಒಳ್ಳೆಯದಾಗಲಿ. ಗಿಲ್ಲಿ ಅವರೇ, ವಿನ್ನರ್ ಆಗಿದ್ದೀರಿ. ಸೊ ಭಾಳ ಕಮ್ಮಿ ಜನಕ್ಕೆ ಅಂಥ ಒಂದು ಅಭಿಮಾನಿ ಇದು ಸಿಗೋದು. You are very lucky and all the very best.